Hi guys, welcome back to Aishu cooking channel. Soyabean ಪಲ್ಯ ಎಲ್ಲರೂ ತಿಂದಿರ್ತೀರಾ, ಆದರೆ ಸೋಯಾಬೀನ್ ಪಲಾವ್ ಒಂದ್ಸಲ ಮಾಡಿ ನೋಡಿ, ತುಂಬಾನೇ ಸಿಂಪಲ್ ಆಗಿ ಮಾಡ್ಬೋದು ಆ್ಯಂಡ್ ರುಚಿಯಲ್ಲಂತೂ ನೀವು ಕೇಳಕ್ಕೆ ಹೋಗ್ಬಿಡಿ, ಸೂಪರ್ ಆಗಿ ಬರುತ್ತೆ. ಒಂದಿಷ್ಟು ಟಿಪ್ಸ್ನ ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ತುಂಬಾನೇ ಉದುರುದುರುವಾಗಿ ಹೋಟೆಲ್ ಸ್ಟೈಲ್ ವೆಜ್ ಪಲಾವ್ ರೆಸಿಪಿನ ನೀವು ಮನೆಯಲ್ಲೇ ಮಾಡಬಹುದು. ಸೊ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಅಂಡ್ ಇದಕ್ಕೆ ಜಾಸ್ತಿ ಮಸಾಲ ರುಬ್ಕೊಂಡು ಕೂಡ ಮಾಡೋ ಅವಶ್ಯಕತೆ ಇಲ್ಲ. ಸೊ ಒಂದು ಕುಕ್ಕರ್ ತಗೊಂಡ್ಬಿಟ್ಟು ನಾನಿಲ್ಲಿ ನಾಲ್ಕು ಸ್ಕೂ ಸ್ಪೂನ್ ಆಗಷ್ಟು ಎಣ್ಣೆನ ಆ್ಯಡ್ ಮಾಡಿದ್ದೀನಿ. ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಎರಡು ಒಣಮೆಣಸಿನ್ಕಾಯಿ, ಒಂದು ನಾಲ್ಕು ಲವಂಗ, ನಾಲ್ಕು ಪೆಪ್ಪರ್ನ ಆ್ಯಡ್ ಮಾಡ್ಕೊಂಡಿರೋದು. ಆ್ಯಂಡ್ ಇಲ್ಲಿ ಎರಡು ಮಸಾಲ ಎಲೆನ. ಸೊ ಎಲ್ಲನೂ ಆ್ಯಡ್ ಮಾಡಿಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಕೊಡಿ ಅಷ್ಟೇ. ಆ್ಯಂಡ್ ಇಲ್ಲಿ ನಾನು ಒಂದು ದಪ್ಪ ಸೈಜ್ ಈರುಳ್ಳಿನ ಕಟ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದ್ಮೇಲೆ ಸ್ವಲ್ಪ ಕರಿಬೇವು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಂಡ್ ಇದಕ್ಕೆ ನಾನು ಎಂಟರಿಂದ ಹತ್ತು ಆಗಷ್ಟು ಗೋಡಂಬಿನ ತಗೊಂಡ್ಬಿಟ್ಟು ಆ್ಯಡ್ ಮಾಡಿದ್ದೀನಿ. ಸೊ ಇದು ಕೂಡ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಈ ಗೋಡಂಬಿಗಳು ಚೆನ್ನಾಗಿ ಲೈಟ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಅಷ್ಟೇ, ಓಕೆನಾ? ಸೊ ಇದಕ್ಕೆ ಬೇಸಿಕ್ ಇಂಗ್ರೀಡಿಯೆಂಟ್ ಆ್ಯಂಡ್ ಈ ಒಂದು ಇಂಗ್ರೀಡಿಯೆಂಟ್ ಹಾಕಿದ್ರೆ ತುಂಬಾನೇ ಚೆನ್ನಾಗಾಗುತ್ತೆ. ಏನಪ್ಪಾ ಅಂದ್ರೆ ಟೊಮ್ಯಾಟೋಸ್. ಸೊ ನಾನಿಲ್ಲಿ ಎರಡು ಟೊಮ್ಯಾಟೋಸ್ನ ಚೆನ್ನಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡಿದ್ದೀನಿ. ಸೊ ಇದು ಕೂಡ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಆ್ಯಂಡ್ ಇಲ್ಲಿ ಮೇನ್ ಥಿಂಗ್ ಏನಪ್ಪಾ ಅಂತಂದ್ರೆ, ನಾವು ಒನ್ ಕಪ್ ಅಕ್ಕಿ ಸೋಯಾ ಪಲಾವ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಒನ್ ಕಪ್ ವೆಜಿಟೇಬಲ್ಸ್ನ ನೀವು ಆ್ಯಡ್ ಮಾಡಬೇಕು. ಸೊ ನಾನಿಲ್ಲಿ ಕ್ಯಾರೆಟ್ ಆ್ಯಂಡ್ ಬೀನ್ಸ್ನ ಆ್ಯಡ್ ಮಾಡಿದ್ದೀನಿ. ನಿಮ್ಮ ಚಾಯ್ಸ್, ನೀವು ಬೇರೆ ವೆಜಿಟೇಬಲ್ಸ್ ಕೂಡ ಆ್ಯಡ್ ಮಾಡ್ಬೋದು. ಆ್ಯಂಡ್ ಒನ್ ಕಪ್ ಅಕ್ಕಿಗೆ ನಾನಿಲ್ಲಿ ಹದಿನೈದು ಸೋಯಾ ಚಂಕ್ಸ್ನ ಮೊದಲೇ ನೀರಲ್ಲಿ ನೆನೆಯೋದಕ್ಕೆ ಇಟ್ಟಿದ್ದೆ. ಸೊ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲನೂ ಇವಾಗ ಒಂದ್ಸಲ ಚೆನ್ನಾಗಿ ಮೀಡಿಯಂ ಫ್ಲೇಮ್ ಮೇಲೆ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಆ್ಯಂಡ್ ಇದಕ್ಕೆ ಜಾಸ್ತಿ ಮಸಾಲ ಕೂಡ ಆ್ಯಡ್ ಮಾಡೋಂಗ ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿ ಮಾಡ್ಬೋದು ಆ್ಯಂಡ್ ತುಂಬಾನೇ ಟೇಸ್ಟಿಯಾಗಿ ಮಾಡ್ಬೋದು. ಸೊ ಇದಕ್ಕೆ ನಾನಿವಾಗ ಒನ್ ಕಪ್ ರೈಸ್ಗೆ ಒಂದೂವರೆ ಕಪ್ ಅಷ್ಟು ಸಾರಿ ಸ್ಪೂನ್ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾ ಇರೋದು. ಸೊ ನಾರ್ಮಲಿ ನೀವು ರೈಸ್ಗೆ ಎಷ್ಟು ಉಪ್ಪು ಹಾಕ್ತೀರಾ ಹಾಕಿ, ಅರ್ಧ ಸ್ಪೂನ್ ಎಕ್ಸ್ಟ್ರಾ ಈ ವೆಜಿಟೇಬಲ್ಸ್ಗೋಸ್ಕರ ಆ್ಯಡ್ ಮಾಡ್ಕೊಳ್ಬೇಕು. ಆ್ಯಂಡ್ ಇದಕ್ಕೆ ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಪೌಡರ್ ಆ್ಯಂಡ್ ಸ್ವಲ್ಪ ಅರಿಶಿಣದ ಪುಡಿ. ಆ್ಯಂಡ್ ನನ್ನ ಮಕ್ಕಳು ಖಾರ ಜಾಸ್ತಿ ತಿನ್ನೋಲ್ಲ ಅಂತ ಹೇಳಿ ಅರ್ಧ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ದೊಡ್ಡವ್ರಿಗೆ ಆದರೆ ಒಂದು ಸ್ಪೂನ್ ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಎಲ್ಲಾನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸೊ that ಈ ಮಸಾಲ ಎಲ್ಲ ನಮ್ಮ ವೆಜಿಟೇಬಲ್ಸ್ಗೆ ಒಳಗಡೆ ಚೆನ್ನಾಗಿ ಹೋಗಬೇಕು. ಸೊ that ಅವಾಗ ವೆಜಿಟೇಬಲ್ಸ್ ಈ ಪಲಾವ್ ಜೊತೆ ತಿಂದಿದ್ರು ಕೂಡ ಅದರಲ್ಲೂ ಕೂಡ ಈ ಮಸಾಲ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಒಂದೆರಡು ನಿಮಿಷ ಚೆನ್ನಾಗಿ ಮೀಡಿಯಂ ಫ್ಲೇಮ್ ಮೇಲೆ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಆ್ಯಂಡ್ ಇದಕ್ಕೆ ನಾನು ಒಂದು ಕಪ್ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಕಪ್ ಅಕ್ಕಿಗೆ ನಾನಿಲ್ಲಿ ಎರಡು ಕಪ್ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆ್ಯಂಡ್ ಹಾ ಫ್ರೆಂಡ್ಸ್, ನಿಮಗೆ ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸೊ that ನಿಮಗೆ ಇದೇ ಥರ ರೆಸಿಪೀಸ್ಗಳು ನನ್ನ ಒಂದು ಚಾನಲಲ್ಲಿ ನೋಡೋದಕ್ಕೆ ಸಿಗುತ್ತೆ.
ಸೊ ಎಲ್ಲಾನು ಹಾಕ್ಬಿಟ್ಟು ಇವಾಗ ಈ ತರ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಡಕ್ನ ಮುಚ್ಚೋದಕ್ಕೆ ಹೋಗ್ಬೇಡಿ. ಸೊ ಇದನ್ನ ಚೆನ್ನಾಗಿ ಒಂದು ಬಾಯ್ಲ್ ಬರೋವರೆಗೂ ವೆಯ್ಟ್ ಮಾಡ್ಬೇಕು. ಸೊ that ನಾವು ಮಸಾಲ ಎಲ್ಲ ಏನ್ ಹಾಕಿರ್ತೀವಿ, ವೆಜಿಟೇಬಲ್ಸ್ ಎಲ್ಲ ಏನ್ ಹಾಕಿರ್ತೀವಲ್ವಾ, ಸೊ ಎಲ್ಲಾನು ಚೆನ್ನಾಗಿ ಆಗುತ್ತೆ. ಅಂಡ್ ಕುಕ್ಕರ್ ಕೆಳಗಡೆ ಏನು ಅಂಟ್ಕೊಳೋದಿಲ್ಲ. ಅಂಡ್ ಪಲಾವ್ ಆದ್ಮೇಲೆ ಕೂಡ ನಮ್ಗೆ ಜಾಸ್ತಿ ಮಿಕ್ಸ್ ಮಾಡೋ ಕೂಡ ಅವಶ್ಯಕತೆ ಇರಲ್ಲ. ಓಕೆ, ಸ್ಟಾರ್ಟಿಂಗ್ ಅಲ್ಲೇ ನೀವು ನೋಡ್ಬೋದು ತುಂಬಾನೇ ಚೆನ್ನಾಗಿ ಎಲ್ಲಾ ವೆಜಿಟೇಬಲ್ಸ್ ಅಂಡ್ ರೈಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿತ್ತಲ್ವಾ, ಸೊ ಆ ರೀತಿ ಆಗುತ್ತೆ. ಸೊ ಈ ತರ ಕುದಿ ಬರ್ಬೇಕಾದ್ರೆ ಕ್ಲೋಸ್ ಮಾಡ್ಬಿಟ್ಟು ಎರಡ್ ವಿಷಲ್ ಮೀಡಿಯಂ ಫ್ಲೇಮ್ ಮೇಲೆ ಕೂಗಿಸ್ಬಿಟ್ಟು ಪೂರ್ತಿ ತಣ್ಣಗಾದ್ಮೇಲೆ ಓಪನ್ ಮಾಡಿ ನೀವು ಆರಾಮಾಗಿ ಬಿಸಿ ಬಿಸಿ ವೆಜ್ ಪಲಾವ್ನ ತಿನ್ಬಹುದು. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿ ಜೊತೆ. ಬಾಯ್.